ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. JDS ನಲ್ಲಿ ಸೂಟ್ ಕೇಸ್ನವ್ರಿಗೆ ಮನ್ನಣೆ, ಸಿಡಿದೆದ್ದ Prajwal Revanna. JDS ಪಕ್ಷದ ಹೈಕಮಾಂಡ್ ವಿರುದ್ಧ ಯುವ ನಾಯಕರೊಬ್ಬರು ತಿರುಗಿ ಬಿದ್ದಿದ್ದಾರೆ. ಅವ್ರು ಮತ್ಯಾರೂ ಅಲ್ಲ ರೀ, ಸ್ವತಃ ದೇವೇಗೌಡರ ಮೊಮ್ಮಗ Prajwal Revanna. ಹೌದು, ಈ ಮೂಲಕ ಸ್ವತಃ ದೇವೇಗೌಡರು ಮತ್ತು H D Kumaraswamy ವಿರುದ್ಧ ಪ್ರಜ್ವಲ್ ಭಿನ್ನ ರಾಗ ಹಾಡಿದ್ದಾರೆ. ಅಷ್ಟಕ್ಕೂ ಇಂಥದ್ದೊಂದು ರಾಗ ಹಾಡಕ್ಕೆ ಕಾರಣವಾಗಿದ್ದು JDS ಗೆ ಹಾರಿ ಬಂದ ಹಳ್ಳಿ ಹಕ್ಕಿ H Vishwanath ಮತ್ತು Hunsur ಕ್ಷೇತ್ರ. ಇಂದು Hunsur ಇನಲ್ಲಿ ಒಂದು ರೀತಿಯಲ್ಲಿ ನೋವಿನ ಭಾಷಣ ಮಾಡಿದ JDS ಪಕ್ಷದ ಭವಿಷ್ಯದ ತಲೆಮಾರು Prajwal Revanna ಹಲವು ಕಹಿ ಮಾತುಗಳನ್ನ ಬಹಿರಂಗವಾಗಿಯೇ ಹೇಳಿಬಿಟ್ರು. ದೂರದ ಬೆಟ್ಟ ನುಣ್ಣಗೆ ಕಾಣಿಸ್ತಾ ಇರತ್ತೆ, ಹತ್ರ ಹೋದಾಗ್ಲೇ ಅದರಲ್ಲಿ ಎಷ್ಟು ಮುಳ್ಳುಗಳಿವೆ ಅನ್ನೋದು ಗೊತ್ತಾಗತ್ತೆ ಅಂತ ಮಾತು ಆರಂಭಿಸಿದ Prajwal Revanna, ಆ ಮುಳ್ಳುಗಳು ಬೇರೆ ಯಾರೂ ಅಲ್ಲ, ಎರಡು ಕಾಲುಗಳನ್ನ ಎರಡು ದೋಣಿ ಮೇಲೆ ಇಟ್ಟು ಎರಡೂ ಪಕ್ಷದಲ್ಲೂ ಚೆನ್ನಾಗಿ ಆಟ ಆಡ್ತಿರ್ತಾರಲ್ಲ ಅವರನ್ನೇ ಮುಳ್ಳುಗಳು ಅಂತ ಹೇಳೋದು ಅಂತ ಪರೋಕ್ಷವಾಗಿ ಅಡಗೂರು ವಿಶ್ವನಾಥ್ ವಿರುದ್ಧ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಮುಂದುವರೆದು ಮಾತನಾಡಿದ ಅವರು ನೇರವಾಗಿ ಪಕ್ಷದ ಬುಡಕ್ಕೆ ಕೈ ಹಾಕಿದ್ರು. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿ ಒಂದು ರೋಗ ಇದೆ. ನಿಷ್ಠೆಯಿಂದ ದುಡ್ದವ್ರಿಗೆ ಹಿಂದ್ಗಡೆ ಕುರ್ಚಿ ಹಾಕ್ತಿವಿ, ಸೂಟ್ ಕೇಸ್ ಹಿಡಿದು ಬಂದವ್ರಿಗೆ ಮುಂದ್ಗಡೆ ಕುರ್ಚಿ ಹಾಕ್ತಿವಿ, ಇದೇ ವಿಪರ್ಯಾಸ ನೋಡಿ ಅಂತ ಹೇಳಿದ್ರು. ಇದರೊಂದಿಗೆ ತಮ್ಮ ಅಜ್ಜ ದೇವೇಗೌಡ ಹಾಗೂ ಪಕ್ಷದ ಚುಕ್ಕಾಣಿ ನಿಭಾಯಿಸಿದವರು ಚಿಕ್ಕಪ್ಪ H D Kumaraswamy ವಿರುದ್ಧನೇ ತಮ್ಮ ಬೇಸರವನ್ನ ತೋಡ್ಕೊಂಡ್ರು. ಇನ್ನು H Vishwanath ಅವರು Prajwal Revanna ಅವರ ಆಸೆಗೆ ತಣ್ಣೀರೆರ್ಚಿದ್ರ ಗೊತ್ತಿಲ್ಲ. 2018ರ ವಿಧಾನಸಭೆ ಚುನಾವಣೆಯಲ್ಲಿ Hunsur ಇನಿಂದ ಸ್ಪರ್ಧಿಸುವುದು ಪ್ರಜ್ವಲ್ ರೇವಣ್ಣರ ಮಹದಾಸೆಯಾಗಿತ್ತು. ಅದಕ್ಕಾಗಿ ಕ್ಷೇತ್ರದ ತುಂಬಾ ಪಾದರಸದಂತೆ ಓಡಾಡ್ತಾ ಅಖಾಡಕ್ಕೆ ಸಿದ್ಧವಾಗ್ತಾ ಇದ್ರು. ಆದ್ರೆ ಸರಿ ಹೊತ್ತಲ್ಲಿ ಪಕ್ಷಕ್ಕೆ ಚಂಗನೆ ನೆಗೆದು ಬಂದ H Vishwanath ಕೂಡ ಇದೇ Hunsur ಇನ ಮೇಲೆ ಕಣ್ಣಿಟ್ಟಿದ್ದಾರೆ. ಹೀಗಾಗಿ Hunsur ಇನಿಂದ ವಿಶ್ವನಾಥ್ ಸ್ಪರ್ಧಿಸೋದು ಬಹುತೇಕ ಖಚಿತವಾಗಿದೆ. ಇದರಿಂದ ಟಿಕೆಟ್ ಕೈತಪ್ಪುವ ಬೇಸರದಲ್ಲಿ ಮನಸ್ಸಿನಲ್ಲಿ ಇದ್ದಿದ್ದನ್ನೆಲ್ಲ ಶಿಳ್ಳೆ ಕೇಕೆ ಹಾಕ್ತಾ ಇದ್ದ ಜನರ ಮುಂದೆ ಮೈಮರೆತು ತೋಡ್ಕೊಂಡಿದ್ದಾರೆ Prajwal Revanna. ಇನ್ನು ಎಲ್ಲರ ಮುಂದೆ ಮೈಮರೆತು ಮಾತನಾಡಿದ ಇನ್ನೂ ಮಾಗದ ಯುವ ನಾಯಕ Prajwal Revanna ಮುಂದೆ ಮಾಧ್ಯಮಗಳಲ್ಲಿ ಈ ವಿಚಾರ ಚರ್ಚೆಗೆ ಬರ್ತಾ ಇದ್ದಂತೆ ಸಾವರಿಸಿಕೊಂಡು ನಾನು ಹಾಗೆ ಹೇಳಲೇ ಇಲ್ಲ ಅಂತ ಹೇಳಿದ್ದಾರೆ. ವಿಡಿಯೋ ದಾಖಲೆಗಳು ಎದುರಿಗಿಟ್ಕೊಂಡಿದ್ದಾಗ್ಲೂ ನಾನು ಹೇಳಿದ್ದು ಬೇರೆ ಅರ್ಥದಲ್ಲಿ, Hunsur ಇನ ಟಿಕೆಟ್ ಆಕಾಂಕ್ಷಿ ಹೌದು, ಅದನ್ನ ಪಕ್ಷದ ವರಿಷ್ಠ ದೇವೇಗೌಡರು ನಿರ್ಧರಿಸ್ತಾರೆ ಅಂತೆಲ್ಲ ಶಿಸ್ತಿನ ಸಿಪಾಯಿಯಂತೆ ಪೋಸ್ ಕೊಟ್ಟು ಮರೆಯಾಗಿದ್ದಾರೆ. ಹೀಗೆ ಪಕ್ಷದಲ್ಲಿ ಅಸಮಾಧಾನ ಇರೋದನ್ನ, ವಿಶ್ವನಾಥ್ ಆಗಮನ ಒಡಕಿಗೆ ಕಾರಣವಾಗಿರೋದನ್ನ ಅಪ್ರಬುದ್ಧತೆಯಿಂದ ಹೊರಹಾಕಿದ್ದಾರೆ Prajwal Revanna. ಇದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಇದೀಗ Prajwal Revanna H D Devegowda ಹಾಗೂ H D Kumaraswamy ಅವ್ರ ವಿರುದ್ಧನೇ ತಿರುಗಿ ಬಿದ್ದಿದ್ದಾರೆ ಅಂತ ಕಾಣಿಸ್ತಾ ಇದೆ. ಹಾಗೆ ಪ್ರಜ್ವಲ್ ಅವ್ರಿಗೆ H Vishwanath JDS ಗೆ ಸೇರಿರೋದು ತುಂಬಾನೇ ಅಸಮಾಧಾನ ತಂದಿದೆ. ಸೊ ನೋಡೋಣ ಇದಕ್ಕಿವಾಗ ಗೌಡ್ರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ವೇಟ್ ಮಾಡಿ ನೋಡೋಣ ಏನಾಗತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.